ಸವಿತಾ ಪರಸ್ತಾತ್ ಸರ್ವದಾತಿಂ ಸವಿತಾ ನೋ ರಾಸತಾಂ ದೀರ್ಘಮಾಯೋಃ.
ಬಾರಮ್ಮ.
ಓಂ ಶುಭಂ ಕರ್ಣೇ ವಿಶೃಣುಯಾಮ ದೇವಾ ಭದ್ರಂ ಪಶ್ಯೇಮಾಕ್ಷಭಿರ್ಯಸ್ತ್ರಾಃ ಶ್ರೀರಂಗೈಃ ನಿರ್ವ್ಯಾಶೇಮ ದೇವಹಿತಂ ಯದಾಯುಃ. ಓಂ ಶಾಂತಿ ಶಾಂತಿ ಶಾಂತಿಃ. ಓಂ ಭೂರ್ಭುವಸ್ವಃ ಭೂರ್ಭುವಸ್ವಃ ಸತ್ಯಂ ವರದೇನ ಪರಿಷಿಂಚಯಾಮಿ.
ಇದು ಆ ಕಲರ್ ಮಾಡ್ಕೊಡಲ್ಲ ನೀನು?
ವಿಷ್ಣೋರನ್ನಂ ರಕ್ಷಸ್ವ ಅಂತಃಶರತಿ ಭೂತೇಷು ಗುಹಾಯಾಂ ಸರ್ವತೋಮುಖಃ.
ಅದು ಇದ್ರ ಕಲರ್
ಹರಿಕೇರ ಕದಲೀಫಲ ಮಹಾನೈವೇದ್ಯಂ ಸಮರ್ಪಯಾಮಿ.
ಅದು ಆ ಕಲರ್ ಸಿಗುತ್ತೆ ಮತ್ತೆ ಅದನ್ನ ತಗೋಕಿಲ್ಲ.
ಓಂ ಪ್ರಾಣಾಯ ಸ್ವಪಾನಾಯ ಮಹಾನೈವೇದ್ಯಂ ಸಮರ್ಪಯಾಮಿ.
ಕೈ ಇಲ್ಲ ಪ್ಲಾಸ್ಟಿಕ್
ನೈವೇದ್ಯಾನಂತರೇ ಅತಶ್ರೀ ಮಂಗಳನಿರಾಜನಂ ಕರಿಷ್ಯೇ.
ಪೊಲೀಸರಿಗೆ ಆ ಕಲರ್ ಇದ್ರೆ ಬಿಡು.
ಶ್ರೀಜಾತಶ್ರಿಯಾ ನಿರ್ಯಾಯ ಶ್ರಿಯಂ ವಯೋ ಸಂದತವಚಾವಷಟ್ಕೃತ್ಯಂ ಧೀಯತೆ ಪ್ರಜಯಾ ಪಶುಭಿರ್ಯ ಏವಂ ವೇದ. ನಾರಾಯಣಾಯ ವಿದ್ಮಹೇ.
ಮಂಗಳಾರತಿ.
ಅವ್ರು ಆಡ್ತಾರೆ.
ಮಂಗಳಾರುತಿ ಕರದೊಳ ಇಟ್ಟುಕೊಂಡು ಗುರುವಿಗೆ ಬೆಳಗೊನು ಬಾ. ಮಂಗಳಾರುತಿ ಕರದೊಳ ಇಟ್ಟುಕೊಂಡು ಗುರುವಿಗೆ ಬೆಳಗೊನು ಬಾ. ಮಂಗಲನಾದ ಎಂಗತನೊಳಗಿದ ಮಹಾತ್ಗೆ ಬೆಳಗೊನು ಬಾ. ಮಂಗಲನಾದ ಎಂಗತನೊಳಗಿದ ಮಹಾತ್ಗೆ ಬೆಳಗೊನು ಬಾ. ಭಾರತ ಮಾತೆ ಭಾಗ್ಯ ವಿಧಾತನ ಚರಣಕ್ಕೆ ಬೆಳಗೊನು ಬಾ. ಸಾದರದಿಂದ ಸಾತ್ಮ
ಗಾಡಿ ಹೊಡಿತಾರ.
ಸರ್
ಸೈಡ್ ಸರ್, side sir, Gowdappa side sir, Gowda sir sir ನೀನು ಸರ್ ಇನ್ ಸರಿ.
ilkal ನಗರದ ಜನತೆ ಸುಭಿಕ್ಷೆಯಿಂದ ಇರಲಿ, ಸೇವೆ. ಅದೇ ರೀತಿ ನೆನಪಿನ ಕಾಣಿಕೆಯನ್ನ ಕೊಡ್ಮಾಡಬೇಕು ಅಂತ ವಿನಂತಿಸ್ಕೊಳ್ತೇನೆ.
ನೋಡ್ರಿ.
ಪ್ಲೀಸ್ ಸ್ವೀಕರಿಸಬೇಕು ಸರ್. ilkal ನಗರದ ಜನತೆ ಸುಭಿಕ್ಷೆಯಿಂದ ಇರಬೇಕು. ಹಗಲು ರಾತ್ರಿ ಗಸ್ತಿಗಾಗಿ ಆ, ಮಾನ್ಯ ಶ್ರೀ ಅವರಿಗೆ ನಾವು ಎಷ್ಟು ಋಣಿಯಾದರೂ ಆ, ಕಡಿಮೆನೇ.